ನಮಸ್ಕಾರ, eedina.comಗೆ ಸ್ವಾಗತ. ನಾನು ರೇಖಾ ಹಾಸನ. ಭಾರತದ ನಾನಾ ರಾಜ್ಯ ಸರ್ಕಾರಗಳು ಮತ್ತು ಅಧಿಕಾರಿಗಳನ್ನು ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಆಡಳಿತ ವ್ಯವಸ್ಥೆಯಲ್ಲಿ ತ್ವರಿತ ನ್ಯಾಯ ಒದಗಿಸುತ್ತೇವೆಂಬ ಅಸಂವಿಧಾನಿಕ ಬುಲ್ಡೋಜರ್ ನ್ಯಾಯದ ಬಗ್ಗೆ ಸುಪ್ರೀಂ ಕೋರ್ಟ್ ಕಿಡಿಕಾರಿದೆ. ಈಗ ಬುಲ್ಡೋಜರ್ ನ್ಯಾಯದ ಬಗ್ಗೆ ಮತ್ತೆ ಚರ್ಚೆ ಮುನ್ನೆಲೆಗೆ ಬಂದಿದೆ. ದೆಹಲಿಯ ಜ್ಯೂಸ್ ಅಂಗಡಿ ಮಾಲೀಕ, ರಾಜಸ್ಥಾನದ ಟೆಂಪೋ ಡ್ರೈವರ್, ಮಧ್ಯಪ್ರದೇಶದ ಕೂಲಿ ಕಾರ್ಮಿಕನ ಮನೆಯನ್ನು ಧ್ವಂಸಗೊಳಿಸಿದಂತಹ ಹಲವಾರು ಪ್ರಕರಣಗಳು ದೇಶಾದ್ಯಂತ ಸಂಭವಿಸಿವೆ. ಸರ್ಕಾರಗಳ ಬುಲ್ಡೋಸರ್ಗಳಿಗೆ ಬಲಿಯಾದ ಹಲವಾರು ಸಂತ್ರಸ್ತರು ನ್ಯಾಯಕ್ಕಾಗಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಬುಲ್ಡೋಜರ್ ನ್ಯಾಯದ ವಿರುದ್ಧ ಕ್ರಮ ಕೈಗೊಳ್ಳುವಂತೆ, ತಮಗೆ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದ್ದಾರೆ. ಅರ್ಜಿದಾರರ ಅಳಲು ಅಹವಾಲುಗಳನ್ನು ಆಲಿಸಿರುವ ಸುಪ್ರೀಂ ಕೋರ್ಟ್, ವ್ಯಕ್ತಿಯು ಅಪರಾಧಿ ಎಂದು ಘೋಷಿಸಲ್ಪಟ್ಟರೂ ಆತನ ಆಸ್ತಿಯನ್ನು ಕೆಡವಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಆರೋಪಿಯಾಗಿರುವ ಮಾತ್ರಕ್ಕೆ ಅವರ ಮನೆಯನ್ನು ಹೇಗೆ ಕೆಡುತ್ತೀರಿ? ಓರ್ವ ವ್ಯಕ್ತಿ ದಂಗೆಕೋರ ಆಗಿರಬಹುದು, ಆ ಕಾರಣಕ್ಕೆ ಆತನ ತಂದೆಯ ಮನೆ ಕೆಡವಿದ್ರೆ ಅವ್ರು ಎಲ್ಲಿ ಹೋಗಬೇಕು, ಏನು ಮಾಡಬೇಕು? ಇದು ಸರಿಯಾದ ನಡೆಯಲ್ಲ. ನಾವು ಪ್ಯಾನ್ ಇಂಡಿಯಾ ಆಧಾರದ ಮೇಲೆ ಕೆಲವು ಮಾರ್ಗಸೂಚಿಗಳನ್ನು ಹೊರಡಿಸಲು ಪ್ರಸ್ತಾಪಿಸುತ್ತೇವೆ ಅಂತ ಹೇಳಿದೆ. ಅಪರಾಧಿ ಅಥವಾ ಆರೋಪಿಗಳ ಕಟ್ಟಡವು ಕಾನೂನು ಬಾಹಿರವಾಗಿದ್ದರೆ ಮಾತ್ರ ಅಂತಹ ಮನೆಗಳನ್ನು ನೆಲಸಮ ಮಾಡಬಹುದು. ಅಂತಹ ಪ್ರಕರಣಗಳಲ್ಲಿಯೂ ಮೊದಲ ನೋಟಿಸ್ ನೀಡಿ ಉತ್ತರಿಸಲು ಸಮಯ ಕೊಡಬೇಕು, ನಂತರ ಕ್ರಮ ಕೈಗೊಳ್ಳಬೇಕು ಎಂದು ನ್ಯಾಯಾಲಯ ಹೇಳಿದೆ. ಸುಪ್ರೀಂ ಕೋರ್ಟ್ನ ಈ ಆದೇಶವು ಬುಲ್ಡೋಸರ್ ಕ್ರಮದಿಂದ ತಮ್ಮ ಮನೆಗಳನ್ನು ಕಳೆದುಕೊಂಡ ಹಲವರಲ್ಲಿ ನ್ಯಾಯದ ಭರವಸೆಯನ್ನು ಹುಟ್ಟುಹಾಕಿದೆ. ಅಂದಾಗೆ 2022ರ ಏಪ್ರಿಲ್ 16ರಂದು ದೆಹಲಿಯ ಜಹಾಂಗೀರ್ಪುರಿಯಲ್ಲಿ ಕೋಮು ಹಿಂಸಾಚಾರ ಭುಗಿಲೆದ್ದಿತ್ತು. ಹಿಂಸಾಚಾರ ನಡೆದ 3 ದಿನಗಳ ನಂತರ ಏಪ್ರಿಲ್ 19ರಂದು ದೆಹಲಿ BJP ನಾಯಕರು ದೆಹಲಿ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಪತ್ರ ಬರೆದು ಗಲಭೆಕೋರರ ಮನೆಗಳನ್ನು ಧ್ವಂಸಗೊಳಿಸುವಂತೆ ಮನವಿ ಮಾಡಿದರು. ಅವರ ಉದ್ದೇಶ ಮುಸ್ಲಿಮರ ಮನೆಗಳನ್ನು ಉರುಳಿಸಬೇಕೆಂಬುದಾಗಿತ್ತು. ಆದಾಗ್ಯೂ ದೆಹಲಿ ಪಾಲಿಕೆ ಜಹಾಂಗೀರ್ಪುರಿಯಲ್ಲಿದ್ದ ಗಣೇಶ್ ಗುಪ್ತಾ ಎಂಬುವರ ಜ್ಯೂಸ್ ಅಂಗಡಿಯನ್ನು ಕೆಡವಿತು. ಪಾಲಿಕೆಯ ಬುಲ್ಡೋಸರ್ ಕ್ರಮದ ವಿರುದ್ಧ ಮಾಜಿ ರಾಜ್ಯಸಭಾ ಸಂಸದೆ ಮತ್ತು ಸಿಪಿಐಎಂ ನಾಯಕಿ ಬೃಂದಾ ಕಾರಟ್ ಮತ್ತು ಜಮಿಯತ್ ಉಲಮಾ ಇ ಹಿಂದ್ ಮುಖಂಡರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು. ಬುಲ್ಡೋಸರ್ ಕ್ರಮಕ್ಕೆ ತಡೆಯೊಡ್ಡಿ ಸುಪ್ರೀಂ ಆದೇಶಿಸಿತ್ತು. ಆದಾಗ್ಯೂ ಗುಪ್ತಾ ಅವರ ಅಂಗಡಿಯನ್ನು ಸಂಪೂರ್ಣವಾಗಿ ದೆಹಲಿ ಪಾಲಿಕೆ ಧ್ವಂಸಗೊಳಿಸಿತು. ಅದಾದ ಬಳಿಕ ಗುಪ್ತಾ ತಮ್ಮ ಅಂಗಡಿಯನ್ನು ಮತ್ತೆ ಆರಂಭಿಸಲು ಸಾಕಷ್ಟು ಕಷ್ಟಪಡಬೇಕಾಯಿತು. ಅವರು ಪಾಲಿಕೆಯ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಈಗಲೂ ಹೋರಾಟ ನಡೆಸ್ತಿದ್ದಾರೆ. ಇಂತಹ ಪ್ರಕರಣಗಳು ದೇಶಾದ್ಯಂತ ಸಾಕಷ್ಟು ಘಟಿಸಿವೆ. BJP ಆಡಳಿತದಲ್ಲಿರುವ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಗುಜರಾತ್, ರಾಜಸ್ಥಾನ, ದೆಹಲಿ, ಅಸ್ಸಾಂ ಮತ್ತು ಮಹಾರಾಷ್ಟ್ರಗಳಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿವೆ. ಅದೇ ರೀತಿ Congress ಆಡಳಿತದಲ್ಲೂ ಬುಲ್ಡೋಸರ್ ನ್ಯಾಯ ಪ್ರಕರಣಗಳು ನಡೆದಿವೆ ಎಂಬುದು ಕೂಡ ಗಮನಾರ್ಹ. ಹಾಗಾದ್ರೆ ಈ ಬುಲ್ಡೋಸರ್ ನ್ಯಾಯ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಬುಲ್ಡೋಸರ್ ನ್ಯಾಯದ ಹಿಂದೆ ಬುಲ್ಡೋಸರ್ ಕ್ರಮವಿದೆ. ತಾವು ನೆಲೆಸಿರುವ ಭೂಮಿ ತಮ್ಮದೆಂಬುದಕ್ಕೆ ಹಕ್ಕುಪತ್ರಗಳನ್ನು ಹೊಂದಿರದ, ತಾವು ಭಾರತೀಯರೆಂದು ಸಾಬೀತು ಮಾಡಲು ಯಾವುದೇ ಪುರಾವೆಗಳನ್ನು ಹೊಂದಿಲ್ಲದಿದ್ದ, ಕಾಡಂಚಿನಲ್ಲಿ ವಾಸಿಸುತ್ತಿದ್ದ ಆದಿವಾಸಿ, ಬುಡಕಟ್ಟು ಹಾಗೂ ನಗರ ಪ್ರದೇಶಗಳ ಕೊಳಗೇರಿಗಳಲ್ಲಿ ವಾಸಿಸುತ್ತಿದ್ದ ಸ್ಲಂ ನಿವಾಸಿಗಳನ್ನು ಒಕ್ಕಲೆಬ್ಬಿಸಲು ಆಡಳಿತ ಸರ್ಕಾರವು ನಡೆಸುತ್ತಿದ್ದ ದೌರ್ಜನ್ಯವೇ ಬುಲ್ಡೋಸರ್ ಕ್ರಮ.
ಯಾವುದೋ ಒಂದಿನ ಇದ್ದಕ್ಕಿದ್ದಂತೆ ಈ ಜನರು ವಾಸ ಮಾಡ್ತಿದ್ದ ಪ್ರದೇಶಗಳಿಗೆ ಬುಲ್ಡೋಸರ್ಗಳು ನುಗ್ತಿದ್ವು. ಅವರ ಶೆಡ್, ಗುಡಿಸಲುಗಳ ಮೇಲೆ ಆಕ್ರಮಣ ನಡೆಸ್ತಿದ್ವು. ಎಲ್ಲವನ್ನೂ ಧ್ವಂಸಗೊಳಿಸಿ ಆದಿವಾಸಿ, ಬುಡಕಟ್ಟು, ಸ್ಲಂ ಜನರನ್ನು ಬೀದಿಗೆ ದೂಡಿ ಹೋಗ್ತಿದ್ವು, ದೌರ್ಜನ್ಯ ನಡೆಸ್ತಿದ್ವು. ಇಂಥದ್ದೇ ಕ್ರಮಗಳ ಮೂಲಕ ಶೋಷಿತ ಅಲ್ಪಸಂಖ್ಯಾತ ಸಮುದಾಯಗಳನ್ನು ಮತ್ತಷ್ಟು ಶೋಷಣೆ ಮಾಡಲು ಸರ್ಕಾರಗಳು ಮುಂದಾಗಿವೆ. ಅದಕ್ಕೆ ಬುಲ್ಡೋಜರ್ ನ್ಯಾಯ ಎಂಬ ಹೆಸರಿಟ್ಟುಕೊಂಡಿವೆ. ಆಪಾದಿತ ಅಪರಾಧಿಗಳು, ಕೋಮು ಗಲಭೆಕೋರರು ಮತ್ತು ಇತರ ಪ್ರಕರಣಗಳ ಆರೋಪಿಗಳ ಮನೆಗಳನ್ನು ಕೆಡವಲು ಸರ್ಕಾರಗಳು ಉತ್ಸುಕವಾಗಿವೆ. ಹಿಂದುಳಿದ ಸಮುದಾಯಗಳಿಗೆ ಸೇರಿದ ಆರೋಪಿಗಳ ಮನೆಗಳು, ಅಂಗಡಿಗಳು ಮತ್ತು ಸಣ್ಣ ಸಂಸ್ಥೆಗಳ ಮೇಲೆ ಬುಲ್ಡೋಸರ್ಗಳನ್ನು ಹರಿಸ್ತಿವೆ. ಅವರ ಕುಟುಂಬದ ಜೀವನವನ್ನೇ ಮಣ್ಣು ಪಾಲು ಮಾಡ್ತಿವೆ. ಆದರೆ ಈ ಕ್ರಮವು ಆರಂಭದಿಂದಲೇ ತೀವ್ರ ಟೀಕೆಗೆ ಗುರಿಯಾಗಿದೆ. ವ್ಯಕ್ತಿಯ ಮೇಲಿನ ಆರೋಪ ಸಾಬೀತಾಗುವ ಮುನ್ನವೇ ಕ್ರಮ ಕೈಗೊಳ್ಳುವುದು ಹೇಗೆ ಎಂದು ಹಲವರು ಪ್ರಶ್ನಿಸಿದ್ದಾರೆ. ಒಬ್ಬರ ಅಪರಾಧಕ್ಕಾಗಿ ಇಡೀ ಕುಟುಂಬವನ್ನೇ ಆಡಳಿತವು ಶಿಕ್ಷಿಸುವುದೇಕೆ ಎಂದು ಕಿಡಿಕಾರಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೀಗ ಸುಪ್ರೀಂ ಕೋರ್ಟ್ ಕೂಡ ಈ ಕ್ರಮದ ವಿರುದ್ಧ ಕಿಡಿಕಾರಿದೆ. ಈ ಬುಲ್ಡೋಸರ್ ನ್ಯಾಯದ ಕರ್ತೃ ಯಾರು ಅಂತ ನೋಡಿದ್ರೆ ಅದು ಬುಲ್ಡೋಸರ್ ಬಾಬಾ ಯೋಗಿ. 2017ರ ಸೆಪ್ಟೆಂಬರ್ನಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ ಯೋಗಿ ಆದಿತ್ಯನಾಥ್ ಕೆಲವೇ ತಿಂಗಳಲ್ಲಿ ಅಪರಾಧ ಕೃತ್ಯಗಳಲ್ಲಿ ತೊಡಗಿರುವವರ ವಿರುದ್ಧ ಬುಲ್ಡೋಸರ್ಗಳನ್ನು ಬಳಸುವುದಾಗಿ ಬೆದರಿಕೆ ಹಾಕಿದ್ರು. ಸಮಾಜದಲ್ಲಿ ಅಪರಾಧವನ್ನು ಎಸಗುವವರು ಯಾರೇ ಆಗಿದ್ರೂ ಅವರ ಮನೆಗಳನ್ನು ತಮ್ಮ ಸರ್ಕಾರವು ಧ್ವಂಸಗೊಳಿಸುತ್ತದೆ ಎಂದು ಯೋಗಿ ಘೋಷಣೆ ಮಾಡಿದರು. ನಂತರದ ವರ್ಷಗಳಲ್ಲಿ ಹಲವಾರು ಮನೆಗಳನ್ನು ಯೋಗಿ ಸರ್ಕಾರ ಧ್ವಂಸಗೊಳಿಸಿತು. ಆದರೆ ಅವರ ಬುಲ್ಡೋಸರ್ಗಳು ದಾಳಿ ನಡೆಸಿದ್ದು ಮುಸ್ಲಿಮರು, ದಲಿತರ ಮನೆಗಳ ಮೇಲೆ ಮಾತ್ರ. ಮಹಿಳೆಯರ ಮೇಲಿನ ದೌರ್ಜನ್ಯಗಳ ವಿರುದ್ಧ ಬುಲ್ಡೋಸರ್ ಹರಿಸುವುದಾಗಿ ಹೇಳಿದ್ದ ಯೋಗಿ ಉನ್ನಾವದಲ್ಲಿ ದಲಿತ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ್ದ ಆರೋಪಿ BJP ಮಾಜಿ ಶಾಸಕ ಕುಲ್ದೀಪ್ ಸಿಂಗ್ ಸೆಂಗಾರ್ ವಿರುದ್ಧ ತನ್ನ ಬುಲ್ಡೋಸರ್ಗಳನ್ನು ಹರಿಸಲೇ ಇಲ್ಲ. ಹತ್ರಾಸ್ನಲ್ಲಿ ಯುವತಿ ಮೇಲೆ ಅತ್ಯಾಚಾರ ಎಸಗಿ ಕ್ರೌರ್ಯ ಮೆರೆದಿದ್ದ ಆರೋಪಿಗಳ ಮನೆಗಳತ್ತ ಯೋಗಿಯ ಬುಲ್ಡೋಸರ್ಗಳು ತಿರುಗಲೇ ಇಲ್ಲ. ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ್ದ BJP ಮಾಜಿ ಸಂಸದ, ಕುಸ್ತಿ ಫೆಡರೇಷನ್ ಮಾಜಿ ಅಧ್ಯಕ್ಷ ಬ್ರಿಜ್ಭೂಷಣ್ ಸಿಂಗ್ ವಿರುದ್ಧವೂ ಯೋಗಿಯ ಬುಲ್ಡೋಸರ್ ಹೋಗಲೇ ಇಲ್ಲ. ಆದರೆ ದಲಿತರು, ಅಲ್ಪಸಂಖ್ಯಾತರ ವಿರುದ್ಧ ಯೋಗಿಯ ಬುಲ್ಡೋಸರ್ಗಳು ಎಗ್ಗಿಲ್ಲದೆ ದಾಳಿ ಮಾಡಿದ್ವು. ಆರೋಪಿ ಅಪರಾಧಿಗಳು ಮಾತ್ರವಲ್ಲದೆ ನಿರ್ಮಾಣ ಉಲ್ಲಂಘನೆಯ ನೆಪವೊಡ್ಡಿಯೂ ಹಲವಾರು ಅಲ್ಪಸಂಖ್ಯಾತರ ಮನೆಗಳ ಮೇಲೆ ಬುಲ್ಡೋಸರ್ ದಾಳಿಗಳು ನಡೆದವು. ಇಂತಹ ಪ್ರಕರಣಗಳಲ್ಲಿ ಪ್ರಯಾಗರಾಜ್ನ ಮೊಹಮ್ಮದ್ ಜಾದೇವ್ ಅವರ ಪ್ರಕರಣವೂ ಒಂದು. ಅವರು ತಮ್ಮ ಮನೆ ನಿರ್ಮಾಣದ ವೇಳೆ ನಿರ್ಮಾಣ ನಿಯಮವನ್ನು ಉಲ್ಲಂಘಿಸಿದ್ದಾರೆ ಎಂದು ನೋಟಿಸ್ ಕೊಟ್ಟ ಒಂದೇ ದಿನದಲ್ಲಿ ಅವರ ಮನೆಯನ್ನ ಯೋಗಿ ಸರ್ಕಾರ ಉರುಳಿಸಿತು. ಹೀಗಾಗಿಯೇ ಯೋಗಿಗೆ ಬುಲ್ಡೋಸರ್ ಬಾಬಾ ಎಂಬ ಅಡ್ಡ ಹೆಸರನ್ನು ಇಡಲಾಯಿತು. 2022ರ ಮೇ ತಿಂಗಳ ನಂತರ ಈ ಬುಲ್ಡೋಸರ್ ನ್ಯಾಯವು ರಾಷ್ಟ್ರೀಯ ಪ್ರವೃತ್ತಿಯಾಗಿ ಮಾರ್ಪಡ್ತು. ಆಗ ಉತ್ತರ ಪ್ರದೇಶದ BJP ವಕ್ತಾರರಾಗಿದ್ದ ನೂಪುರ್ ಶರ್ಮಾ ಅವರು ಟಿವಿ ಚರ್ಚೆಯೊಂದರಲ್ಲಿ ಪ್ರವಾದಿ ಮಹಮ್ಮದ್ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದರು. ಅವರ ಹೇಳಿಕೆ ಖಂಡಿಸಿ ಮುಸ್ಲಿಮರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ವೇಳೆ ಹಿಂಸಾಚಾರ ನಡೆದಾಗ ಯೋಗಿ ಸರ್ಕಾರವು ಮುಸ್ಲಿಮರ ಹಲವಾರು ಮನೆಗಳನ್ನು ಉರುಳಿಸಿತು. ಬಳಿಕ ಬುಲ್ಡೋಸರ್ ಕ್ರಮ ದೇಶಾದ್ಯಂತ ಪ್ರವರ್ಧಮಾನಕ್ಕೆ ಬಂತು. ಈಗ ಬುಲ್ಡೋಸರ್ ನ್ಯಾಯ ಉತ್ತರ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅದು ಮಧ್ಯಪ್ರದೇಶಕ್ಕೂ ವ್ಯಾಪಿಸಿಕೊಂಡಿದೆ. 2022ರಲ್ಲಿ ಮಧ್ಯಪ್ರದೇಶದಲ್ಲಿ ನಡೆದ ಕೋಮು ಘರ್ಷಣೆಯ ಬಳಿಕ ಅಂದಿನ ಮುಖ್ಯಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕಾರ್ಗೋನ್ನಲ್ಲಿ 16 ಮನೆಗಳು ಮತ್ತು 29 ಅಂಗಡಿಗಳನ್ನು ಕೆಡವಲು ಅಧಿಕಾರಿಗಳಿಗೆ ಆದೇಶಿಸಿದರು. ಆ ಕಾರಣಕ್ಕೆ ಅವರು ಬುಲ್ಡೋಸರ್ ಮಾಮ ಎಂಬ ಅಪಖ್ಯಾತಿಯನ್ನು ಪಡೆದುಕೊಂಡರು. 2022ರ ಏಪ್ರಿಲ್ನಲ್ಲಿ ನಡೆದ ದೆಹಲಿ ಹಿಂಸಾಚಾರದ ಬಳಿಕ ಬುಲ್ಡೋಸರ್ ನ್ಯಾಯವು ದೆಹಲಿಗೂ ವ್ಯಾಪಿಸಿತು. ಇತ್ತೀಚೆಗೆ 2024 ಜನವರಿಯಲ್ಲಿ ಮಹಾರಾಷ್ಟ್ರದ ಅಧಿಕಾರಿಗಳು ಮುಂಬೈನ ಮೀರಾ ರೋಡ್ ಉಪನಗರದಲ್ಲಿ ಬುಲ್ಡೋಸರ್ ಕ್ರಮವನ್ನು ಅನುಸರಿಸಿದರು. ಮೀರಾ ರೋಡ್ ಪ್ರದೇಶದಲ್ಲಿ ಕೋಮು ಘರ್ಷಣೆ ನಡೆದ 2 ದಿನಗಳ ನಂತರ ಅತಿಕ್ರಮಣ ತೆರವಿನ ಹೆಸರಿನಲ್ಲಿ 15 ಮನೆಗಳನ್ನು ಅಧಿಕಾರಿಗಳು ಧ್ವಂಸಗೊಳಿಸಿದರು. ಇನ್ನು 6 ಜನರನ್ನು ಬಲಿ ಪಡೆದ ಕೋಮು ಗಲಭೆ ನಡೆದ ಬಳಿಕ ಹರಿಯಾಣದ ಮನೋಹರ್ ಲಾಲ್ ಖಟ್ಟರ್ ನೇತೃತ್ವದ BJP ಸರ್ಕಾರ ಕೂಡ ಬುಲ್ಡೋಸರ್ ಕ್ರಮವನ್ನು ಅನುಸರಿಸಿ ಹಲವಾರು ಮನೆಗಳನ್ನು ಮತ್ತು ಕಟ್ಟಡಗಳನ್ನು ನೆಲಸಮಗೊಳಿಸಿತು. Congress ಅಧಿಕಾರದಲ್ಲಿರುವ ತೆಲಂಗಾಣವನ್ನು ಬುಲ್ಡೋಸರ್ ನ್ಯಾಯ ಆಕ್ರಮಿಸಿಕೊಂಡಿದೆ. ಕಳೆದ ಜೂನ್ ತಿಂಗಳಿನಲ್ಲಿ ಹೈದರಾಬಾದ್ನಲ್ಲಿ ಹೈದರಾಬಾದ್ ವಿಪತ್ತು ಪ್ರಕ್ರಿಯೆ ಮತ್ತು ಆಸ್ತಿ ಸಂರಕ್ಷಣಾ ಸಂಸ್ಥೆ ಸುಮಾರು 166ಕ್ಕೂ ಹೆಚ್ಚು ಕಟ್ಟಡಗಳನ್ನು ನೆಲಸಮಗೊಳಿಸಿತು. ಇದನ್ನು ಹಲವರು Congress ಸರ್ಕಾರ ಸೇಡಿನ ಕ್ರಮ ಎಂದು ಬಣ್ಣಿಸಿದರು. ಆದರೆ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ತಮ್ಮ ಸರ್ಕಾರದ ಕ್ರಮಗಳು ಮೇಲ್ಮಟ್ಟದ್ದಾಗಿವೆ, ತೆಲಂಗಾಣದ ಕೆರೆಗಳ ಪ್ರಾಚೀನ ವೈಭವಕ್ಕೆ ಮರುಸ್ಥಾಪಿಸುವ ಗುರಿಯನ್ನ ಹೊಂದಿವೆ ಎಂದು ಹೇಳಿಕೊಂಡ್ರು. ಆದಾಗ್ಯೂ ಅವರ ಕ್ರಮವನ್ನು ಬಿಆರ್ಎಸ್ ಪಕ್ಷವು ಯೋಗಿಯ ಬುಲ್ಡೋಸರ್ ನ್ಯಾಯಕ್ಕೆ ಹೋಲಿಸಿದ್ದಾರೆ. ತೆಲಂಗಾಣವನ್ನು ಬುಲ್ಡೋಸರ್ ರಾಜ್ಯವನ್ನಾಗಿ ಮಾಡದಂತೆ ನೋಡ್ಕೊಳ್ಬೇಕು ಎಂದು ಬಿಆರ್ಎಸ್ ಕಾರ್ಯಾಧ್ಯಕ್ಷ ಕೆಟಿ ರಾಮರಾವ್ ಅವರು Congress ಅಧ್ಯಕ್ಷ ಖರ್ಗೆ ಅವರನ್ನು ಒತ್ತಾಯಿಸಿದ್ದಾರೆ. ಬುಲ್ಡೋಸರ್ ನ್ಯಾಯದ ಹೆಸರಿನಲ್ಲಿ ಮನೆಗಳನ್ನು ಧ್ವಂಸಗೊಳಿಸುವ ಕೃತ್ಯಕ್ಕೆ ಸಾಮಾಜಿಕ ಸಿಂಧುತ್ವ ನೀಡುವುದನ್ನು ಹಲವಾರು ವಿಮರ್ಶಕರು ಪ್ರಶ್ನಿಸಿದ್ದಾರೆ ಮತ್ತು ಟೀಕಿಸಿದ್ದಾರೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಮದನ್ ಬಿ ಲೋಕೂರ್ ಬುಲ್ಡೋಸರ್ ನ್ಯಾಯವು ಕಾನೂನಿನ ಎಲ್ಲ ನಿಯಮಗಳಿಗೆ ವಿರುದ್ಧವಾಗಿದೆ. ಕೋಮು ಗಲಭೆ ಅಥವಾ ಗಲಭೆಯಲ್ಲಿ ಭಾಗವಹಿಸಿದ ಮಾತ್ರಕ್ಕೆ ಅಥವಾ ಕಾನೂನು ಬಾಹಿರ ಕೃತ್ಯ ಎಸಗಿದ್ದಾರೆ ಎಂಬ ಕಾರಣಕ್ಕೆ ವ್ಯಕ್ತಿಯ ಮನೆಯನ್ನು ಕೆಡವಲು ಸಾಧ್ಯವಿಲ್ಲ ಎಂದು ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ಮತ್ತು ರಾಜ್ಯ ಹೈಕೋರ್ಟ್ಗಳು ಕೂಡ ಬುಲ್ಡೋಸರ್ ನ್ಯಾಯವನ್ನು ಅಸಿಂಧು ಅಂತ ಹೇಳಿವೆ. 2023ರಲ್ಲಿ ಸುಪ್ರೀಂ ಕೋರ್ಟ್ ಉತ್ತರ ಪ್ರದೇಶ ಸರ್ಕಾರದ ಬುಲ್ಡೋಸರ್ ಕ್ರಮಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿತ್ತು. ಇನ್ನು 2024ರ ಫೆಬ್ರವರಿಯಲ್ಲಿ ನೈಸರ್ಗಿಕ ನ್ಯಾಯ ಮತ್ತು ಕಾನೂನಿನ ತತ್ವಗಳನ್ನು ಅನುಸರಿಸದೆ ಆಸ್ತಿಯನ್ನು ಕೆಡವಿದ್ದಕ್ಕಾಗಿ ಉಜ್ಜಯಿನಿಯ ಸ್ಥಳೀಯ ಆಡಳಿತವನ್ನು ಮಧ್ಯಪ್ರದೇಶ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿತ್ತು. ಸ್ಥಳೀಯ ಆಡಳಿತವು ಸಾಂವಿಧಾನಿಕ ಕಾನೂನನ್ನು ಅನುಸರಿಸದೆ ಯಾವುದೇ ಮನೆಯನ್ನು ಕೆಡವುವುದು ಮತ್ತು ತನ್ನ ಕೃತ್ಯಗಳನ್ನು ಪತ್ರಿಕೆಗಳಲ್ಲಿ ಪ್ರಚಾರ ಮಾಡುವುದು ಫ್ಯಾಷನ್ ಆಗಿದೆ ಎಂದು ಕಿಡಿಕಾರಿತ್ತು. ಬುಲ್ಡೋಸರ್ ನ್ಯಾಯ ಪ್ರವೃತ್ತಿಯನ್ನು ಟೀಕಿಸಿರುವ Congress ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, BJP ಆಡಳಿತವಿರುವ ರಾಜ್ಯಗಳಲ್ಲಿ ಕಾನೂನು ಮತ್ತು ನಾಗರಿಕ ಹಕ್ಕುಗಳ ಉಲ್ಲಂಘನೆಯಾಗುತ್ತಿದೆ. BJP ಸರ್ಕಾರಗಳ ಬುಲ್ಡೋಸರ್ ಕ್ರಮವು ಅಮಾನವೀಯ ಮತ್ತು ಅನ್ಯಾಯದ ಕ್ರಮವಾಗಿದೆ. BJP ಸರ್ಕಾರಗಳು ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿಕೊಂಡಿರುವುದು ತೀವ್ರ ಕಳವಳಕಾರಿ ಎಂದು ಹೇಳಿದ್ದಾರೆ.
ಎಲ್ಲಕ್ಕಿಂತ ಮುಖ್ಯವಾಗಿ ಬುಲ್ಡೋಜರ್ ನ್ಯಾಯ ಕ್ರಮವು ಕಾನೂನು ಪ್ರಕ್ರಿಯೆಯನ್ನು ಬೈಪಾಸ್ ಮಾಡುತ್ತದೆ. ಸರಿಯಾದ ಪ್ರಕ್ರಿಯೆ ಮತ್ತು ನ್ಯಾಯೋಚಿತ ವಿಚಾರಣೆಯ ತತ್ವಗಳನ್ನು ಕಡೆಗಣಿಸುತ್ತದೆ. ಯಾವುದೇ ವ್ಯಕ್ತಿ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಿದ್ದರೆ ಅವರನ್ನು ವಿಚಾರಣೆಗೆ ಒಳಪಡಿಸಬೇಕು ಮತ್ತು ಶಿಕ್ಷಿಸಬೇಕು. ಅದನ್ನು ಬಿಟ್ಟು ಕಾನೂನು ಬಾಹಿರವಾಗಿ ಅವರ ಮನೆಗಳನ್ನು ಧ್ವಂಸಗೊಳಿಸುವುದು ತಪ್ಪಿತಸ್ಥರಿಗೆ ಮಾತ್ರವಲ್ಲದೆ ಅವರ ಕುಟುಂಬಕ್ಕೂ ಶಿಕ್ಷೆ ನೀಡುತ್ತದೆ. ಇದು ನ್ಯಾಯೋಚಿತವಲ್ಲ. ಜೊತೆಗೆ ಇದು ಸಮಾಜದಲ್ಲಿ ಅಲ್ಪಸಂಖ್ಯಾತರಿಗೆ ಆಡಳಿತದಿಂದ ಭಯ, ಬೆದರಿಕೆ ಹಾಗೂ ಪ್ರತೀಕಾರದ ಸಂಸ್ಕೃತಿಯನ್ನು ಪ್ರಚೋದಿಸುತ್ತದೆ. ಬುಲ್ಡೋಜರ್ ನ್ಯಾಯ ಎಂದರೆ BJP ಯ ವಿಕೃತ, ದ್ವೇಷಪೂರಿತ ಕ್ರಮವೆಂದೇ ಹೇಳಲಾಗುತ್ತಿದೆ. ಈ ಬುಲ್ಡೋಜರ್ ನ್ಯಾಯವನ್ನು ಶಿಕ್ಷೆಯ ಸಾಧನವಾಗಿ ಬಳಸುವುದು ಪ್ರತೀಕಾರದ ಸಂಕೇತವಾಗಿದೆ. ಇದು ಕಾನೂನು ವ್ಯವಸ್ಥೆಯನ್ನು ದುರ್ಬಲಗೊಳಿಸುತ್ತದೆ. ಪ್ರಜಾಸತ್ತಾತ್ಮಕ ಸಮಾಜದಲ್ಲಿ ನ್ಯಾಯವು ಪ್ರತೀಕಾರದಿಂದ ಕೂಡಿರಬಾರ್ದು. ಶಿಕ್ಷೆಯ ಕ್ರಮಗಳು ತಪ್ಪಿತಸ್ಥರನ್ನ ಸುಧಾರಿಸುವ ಗುರಿಯನ್ನು ಹೊಂದಿರಬೇಕೇ ಹೊರತು ಅವರನ್ನ ಮತ್ತಷ್ಟು ವಿಕೃತಿ ಮತ್ತು ವಿಚಲಿತಗೊಳಿಸುವಂತಿರಬಾರ್ದು. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.